ಎಲ್ಲರಿಗೂ ನಮಸ್ಕಾರ. ಸ್ಥಳ ಆರಾಧ್ಯ ದೇವರಾದಂಥ ಜನಾರ್ದನ ಸ್ವಾಮಿ ಹಾಗೂ ಮಹಾಶಿವನನ್ನು ನೆನಪಿಸಿಕೊಂಡು ಹಾಗೆ ಎಲ್ಲ ಪರಿವಾರ ದೇವಗಳಿಗೆ ವಂದಿಸುತ್ತಾ, ವೇದಿಕೆಯ ಮೇಲಿರುವಂಥ ಪರಮ ಪೂಜ್ಯ ಶ್ರೀ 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 ಸಚ್ಚಿದಾನಂದ ಭಾರತಿ ಪಾದಂಗಳವರು ಇವರಾಗೂ ಕೂಡ ಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಶ್ರೀ ಕ್ಷೇತ್ರ dharmasthala ದ ಶ್ರೀ ಡಿ harshendrakumar ಅವರಿಗೂ ವಂದಿಸುತ್ತಾ, ಆಡಳಿತ ಅನುವಂಶಿಕರಾದ sarathkrishna padvetnaya ವಂದಿಸುತ್ತಾ, ನನ್ನ ಸೋದರ ಸಮಾನರಂಥ ಅನ್ಯ ಶಾಸಕರಾದಂಥ harish poonjaರಿಗೆ ಕೂಡ ತಲಬಾಗಿಸುತ್ತಾ, ವೇದಿಕೆಯ ಮುಂಭಾಗದಲ್ಲಿರುವಂಥ ಎಲ್ಲ ಸದ್ಭಕ್ತರಿಗೆ ನನ್ನ ಆತ್ಮೀಯ ಪ್ರಮಾಣಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ. ಇವತ್ತು ಬಹಳ ಒಂದು ಸುಸಂದರ್ಭ ನಮ್ಗೆ ಎಲ್ರಿಗೂ ಕೂಡ. ನಾವು ಈ ಕಾಲಘಟ್ಟದಲ್ಲಿ ಇದ್ದೇವೆ ಅಂತ ಹೇಳಲಿಕ್ಕೆ ಬಹಳ ಸಂತೋಷವನ್ನು ಪಡ್ತೇನೆ ನಾನು. ಯಾಕೆ ಅಂತ ಕೇಳಿದರೆ, ಜನಾರ್ದನ ಸ್ವಾಮಿ ದೇವಸ್ಥಾನ ujire ಏನಿದ್ರೂ ಕೂಡ ಅದು ಜನಾರ್ದನ ಸ್ವಾಮಿ ದೇವರ ಕೃಪೆಯಿಂದ ಇರುವುದಂತ ನಮಗೆಲ್ರಿಗೂ ತಿಳಿದು ಬಂದಂಥದ್ದು. ಬೆಳ್ತಂಗಡಿ ತಾಲೂಕಿನ ಏಕೈಕ ದೇವಸ್ಥಾನ. ಹರಿ ಮತ್ತೆ ಹರ ಇಬ್ಬರು ಒಟ್ಟಿಗೆ ನಿಂತು ನಮ್ಮನ್ನು ಆಶೀರ್ವಾದ ಮಾಡುವ ದೇವಸ್ಥಾನ ಇದ್ರೆ ಅದು ಜನಾರ್ದನ ಸ್ವಾಮಿ ದೇವಸ್ಥಾನ ಅಂತ ಹೇಳಲಿಕ್ಕೆ ನಾನು ತುಂಬ ಸಂತೋಷವನ್ನು ಪಡ್ತೇನೆ. ಇಲ್ಲಿ ಈಗಾಗಲೇ ಶರತ್ ಪಡ್ನಾಯ್ಡು ತನ್ನ ದೇವಸ್ಥಾನದ ಬಗ್ಗೆ ಎಲ್ಲ ಹೇಳಿದರು. ಜನಾರ್ದನ ಸ್ವಾಮಿ ಮಹಾವಿಷ್ಣುವತಾರ ಆದರೆ ಅದರ ಬದಿಯಲ್ಲೇ ಮಂಜುಳೇಶ್ ಅನ್ನುವಂಥ ಈಶ್ವರ ದೇವರು ಕೂಡ ಇಲ್ಲಿದ್ದು ನಮ್ಮೆಲ್ಲರನ್ನು ಹರಸುತ್ತಾ ಮಹಾಗಣಪತಿ ದೇವರು, ಪರಿವಾರ ದೇವರುಗಳು ಎಲ್ಲ ಇದ್ದಾರೆ. ಈಗಾಗಲೇ ವಿಜಯರಾಘವಪಟ್ನವರ ಬಗ್ಗೆ ಎಲ್ಲರೂ ನಮ್ಗೆಲ್ರಿಗೂ ಹಿರಿಯರವರು. ನಾನು ಅವರ ಕೊನೆಯ ಸಂದರ್ಭವನ್ನು ಒಂದು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅವರು ಕೊನೆಯ ಕಾಲಘಟ್ಟದಲ್ಲಿ ಎರಡು ಕೈಯನ್ನು ಎತ್ತಿ ನನಗೆ ಆಶೀರ್ವಾದ ಮಾಡಿದ್ದನ್ನು ನಾನು ಕೂಡ ನೆನಪಿಸುತ್ತಾ, ಅದೇ ಅವರ ಆಶೀರ್ವಾದಕ್ಕೋಸ್ಕರವಾಗಿ ಇವತ್ತು ನನಗೆ ಇದರ ನೇತೃತ್ವ ವಹಿಸುವಂಥ ಒಂದು ಪುಣ್ಯ ಫಲ ನನಗೆ ಸಿಕ್ಕಿದೆ ಅಂತ ಮೊದಲನೇದಾಗಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಎಲ್ಲರನ್ನು ಹೇಳಿದ್ದಕ್ಕಿಂತ ಮುಂಚೆ ನನ್ನ ದೇವಸ್ಥಾನದ ಬಗ್ಗೆ ಒಂದು ಮಾತನ್ನು ಹೇಳಬೇಕು. ನಾನು ದೇವಸ್ಥಾನಕ್ಕೆ ಬಂದಾಗ ವಿಜಯರಾಘಪಟ್ನವರು ಬಡವೆಟ್ನವರು ಇಲ್ಲಿ ದೇವಸ್ಥಾನದಲ್ಲಿದ್ದರು. ಎಷ್ಟು ಜನಕ್ಕೆ ಗೊತ್ತುಂಟಾ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ ಇದು. ಈ ದೇವಸ್ಥಾನದಲ್ಲಿ ಆ ದೇವಸ್ಥಾನದ ಶಿಲೆಯಲ್ಲಿ, ಅಡಿಶಿಲೆಯಲ್ಲಿ ಒಂದು ನಾಗನ ಚಿತ್ರ ಇದೆ. ಅದು ಅದರಷ್ಟಕ್ಕೆ ಮೂಡಿ ಬಂದಂಥ ಚಿತ್ರ, ಯಾರು ಜೋಡಣೆಯನ್ನು ಮಾಡಿದಲ್ಲ ಅದು. ಅದನ್ನು ನೋಡಬೇಕಾದ್ರೆ ನೀರನ್ನು ಸಿಂಪಡಿಸಿ ನೋಡಿದರೆ ಮಾತ್ರ ಅದು ನಾಗನ ಕಂಪ್ಲೀಟ್ ಗಾತ್ರ ನಮಗೆ ನೋಡ್ಲಿಕ್ಕೆ ಸಿಗ್ತದೆ. ನನಗೆ ಮೊದಲಿಗೆ ತೋರಿಸಿದವರು ಯಾರಂತ ಕೇಳಿದ್ರೆ ವಿಜಯರಾಘವ ಪಡ್ವೆಟ್ನಾಯವರು. ಇನ್ನು dharmasthala ದ ಬಗ್ಗೆ, ಈ ಕ್ಷೇತ್ರದ ಬಗ್ಗೆ ಇತಿಹಾಸಗಳು ತುಂಬ ಇದೆ. ನಮಗೆ ಗೊತ್ತಿರುವ ಹಾಗೆ ಸಾಮಾಜಿಕವಾಗಿ, ಧಾರ್ಮಿಕವಾಗಿ ತುಂಬ ನಡವಳಿಗಳು, ಬೇರೆ ಬೇರೆ ರೀತಿಯಲ್ಲಿ ಧಾರ್ಮಿಕ ಚಿಂತನೆಗಳಾದಾಗ ಅದು ಏನಿದ್ರು ಕೂಡ ಮೊದಲನೇದಾಗಿ ಅದು ಈ ಪಾದಯಾತ್ರೆ ಇರಲಿ, ಅದು ಯಾವುದೇ ಯಾತ್ರೆ ಇರಲಿ, ಮೊದಲನೇದು ಹೊರಡುದು ಎಲ್ಲಿ ಅಂತ ಕೇಳಿದರೆ ಅದು ನಮ್ಮ ಜನಾರ್ದನ ಸ್ವಾಮಿ ವಠಾರದಿಂದ, ದೇವಸ್ಥಾನದಿಂದ ಹೊರಡುವಂಥದ್ದು.
ಕ್ಷೇತ್ರದಲ್ಲಿ ಶ್ರೀ ಗಣಪತಿ ದೇವರಿಗೆ ಹಾಗೆ ಮಂಜುನಾಥ ಸ್ವಾಮಿಗೆ ಮೊದಲನೇದಾಗಿ ಯಕ್ಷಗಾನ ಸೇವೆಯನ್ನು ಸಮರ್ಪಿಸಿ ಅಲ್ಲಿಂದ ಮೊದಲಿಗೆ ಬರುವುದು ಎಲ್ಲಿ ಅಂತ ಕೇಳಿದೆ ಪಡವೆಟ್ನಾಯರ ಮನೆಗೆ ಬರುವಂಥದ್ದು. ಅಲ್ಲಿಂದ ಬಂದೇ dharmasthala ಕ್ಷೇತ್ರದ ಯಕ್ಷಗಾನ ದಿಗ್ವಿಜಯ ಯಾತ್ರೆ ಪ್ರಾರಂಭ ಆಗುವುದು. ಇದು ಏನಂತ ಕೇಳಿದ್ರೆ ಅಲ್ಲಿಗೂ ಮತ್ತೆ ಇಲ್ಲಿಗಿರುವಂಥ ಸಂಬಂಧಗಳು, ಅವರು ಹೇಳಿದ ಹಾಗೆ ತುಂಬ ರೀತಿಯ ಸಂಬಂಧಗಳಿದೆ. ಅದೆಲ್ಲವನ್ನು ನೆನಪಿಸಿಕೊಳ್ಳುತ್ತಾ ಸ್ವಾಮೀಜಿಯವರ ಪಾದಗಳಿಗೆ ವಂದಿಸುತ್ತಾ ಶ್ರೀ harshendrakumar ತುಂಬ ಜನ ಹೇಳಿದ್ದನ್ನು ಕೇಳಿದ್ದೇನೆ, ಅಲ್ಲಲ್ಲಿ ವಿದ್ಯಾಕ್ಷೇತ್ರದಲ್ಲಿ ಕ್ರಾಂತಿಗಳಾಗ್ತದೆ ಅಂತೇಳಿ. ಅದು ಒಂದು ಮಾತನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ. ಬಹುತೇಕವಾಗಿ ಹರೀಶನ್ ಅದನ್ನು ಉಲ್ಲೇಖವನ್ನು ಮಾಡಿದ್ರು. ಆ ವಿದ್ಯಾಕ್ಷೇತ್ರದಲ್ಲಿ ಕ್ರಾಂತಿಯಾಗಿದೆ ಎಲ್ಲಿ ಅಂತ ಕೇಳಿದ್ರೆ ujire ಯಲ್ಲಿ. ಇವತ್ತಿನ ಅಲ್ಲಿನಿಂದ ಇಂದಿನವರೆಗೂ ಕೂಡ ಒಬ್ಬ ಪಾಪದ ವಿದ್ಯಾರ್ಥಿಗೆ ತನ್ನ ಡಿಗ್ರಿಯನ್ನು ಮುಗಿಸುವಂತಹ ಕಾಲೇಜ್ ಎಲ್ಲಿದೆ ಅಂತ ಕೇಳಿದ್ರು ujire ಯಲ್ಲಿ ಇದೆ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಅಲ್ಲಿಂದ ಸುಮಾರು 56 ವಿದ್ಯಾಸಂಸ್ಥೆಗಳು ಶ್ರೀ harshendrakumar ಅವರ ನೇತೃತ್ವದಲ್ಲಿ ನಡೆದಿರುವ ಅಂತ ನಾನು ಇಲ್ಲಿ ನೆನಪಿಸಿಕೊಳ್ತೇನೆ. ಆ ಕಾಲದಲ್ಲಿ ಇವತ್ತು ಕೂಡ 15-12 ಸಾವಿರದ ರೂಪಾಯಿಯಲ್ಲಿ ಒಬ್ಬ ವಿದ್ಯಾರ್ಥಿಗೆ ಅದನ್ನ ತಮ್ಮ ವಿದ್ಯಾಭ್ಯಾಸವನ್ನು ಮುಗಿಸ್ಬೋದು. ನಾವು ಆ ಕಾಲಘಟ್ಟದಲ್ಲಿ ರ್ಯಾಂಕ್ ಅನ್ನು ಬರುವಾಗ ನೋಡುದು ಅಂತ ಕೇಳಿದ್ರೆ ಉದಯವಾಣಿಯಲ್ಲಿ SDM ಕಾಲೇಜಿಗೆ ಎಷ್ಟು ರ್ಯಾಂಕ್ ಬಂದಿದೆ ನೋಡುವಂಥ ಒಂದು ಕಾಲಘಟ್ಟ ಇತ್ತು. ಅಲ್ಲಿಂದ ತದನಂತರವಾಗಿ ತುಂಬಾ ಕಾಲೇಜುಗಳು ನಮ್ಮೂರಿಗೆ ಬಂದಿದೆ. ಅದಕ್ಕೆ ಕ್ರಾಂತಿ ಮಾಡಿದ ಯಾರಂತ ಕೇಳಿದ್ರೆ ಅದು SDM college ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಅದರ ಹಿರಿಯರಾಗಿರುವಂತಹ harshendrakumar ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತಾ, ಈ ವಿಜಯ ಗೋಪುರದ ಇವರು ಹೇಳಿದ್ರು ನನಗೆ ಶರತಣ್ಣ ಈಗ ಅವರ ತಂದೆಯವರು ಈ ಮಾತನ್ನ ಹೇಳಿದ್ದಾರೆ ಅಂತ ಖಂಡಿತವಾಗಿಯೂ ನಾನು ಅವರ ಕೊನೆಗಳಿಗೆಲ್ಲಿದ್ದಂಥ ಆಶೀರ್ವಾದವನ್ನು ಪುನಃ ನೆನಪು ಮಾಡಿಕೊಳ್ಳುತ್ತಾ ಈ ವಿಜಯ ಗೋಪುರದ ಉದ್ಘಾಟನೆಯನ್ನು ಮಾಡುವಂತ ಅದಕ್ಕೆ ಇಳಿಯುವಂತ ಸಂದರ್ಭದಲ್ಲಿ ನಾವು ಇಲ್ಲಿ ದೇವಸ್ಥಾನದಲ್ಲಿ ಒಂದು ಚಿಕ್ಕ ಮೀಟಿಂಗ್ ಅನ್ನು ಮಾಡಿದ್ವಿ. ಒಂದು 7-8-10 ಜನ ಮಾತ್ರ ನಾವಿದ್ದದ್ದು ಆ ಸಂದರ್ಭದಲ್ಲಿ. ತದನಂತರ ನಾವು ಮೀಟಿಂಗ್ ಮಾಡಲಿಲ್ಲ, ಇದು ನೇರವಾಗಿ ಶಿಲಾನ್ಯಾಸಕ್ಕೆ ಬಂದಿದ್ದೇವೆ ನಾವು. ಆ ಕಾಲಘಟ್ಟದಲ್ಲಿ ನಾವು ಹೀಗೆ ಮಾತಾಡಿದ ಇಷ್ಟಿಗೆ ಸುಮಾರು 4 ಕೋಟಿ ರೂಪಾಯಿ ವೆಚ್ಚದಲ್ಲಿ ಇದೆಲ್ಲ ಪರಿಪೂರ್ಣತೆಗೊಳ್ಳಿಕ್ಕಿದೆ ಅಂತ ಹೇಳಿದರು. ತದನಂತರವಾಗಿ ನಾನು ಬಂದದ್ದು ಇವತ್ತು ಇಲ್ಲಿಗೆ. ಅದೆಲ್ಲ ಕಾರ್ಯಕ್ರಮ ಕಮಿಟಿ ತಂಡ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದೆ. ಅದು ಒಂದು ವಿಷಯ ನಾನು ಹೇಳಲಿಕ್ಕೆ ತುಂಬ ಸಂತೋಷವನ್ನು ಪಡ್ತೇನೆ. ಮಹಾವಿಷ್ಣು ಕೃಷ್ಣ, ಕೃಷ್ಣ ಒಂದೇ ಜಗದ್ಗುರು ಅಂತ ಹೇಳ್ತಾರೆ. ಹಾಗೆ ಇದ್ರ ಈಗ ಹೇಗಿತ್ತಂತ ಕೇಳಿದ್ರೆ, ನಾನು ಅಲ್ಲಿಗೆ ಹೋಗಿ ಕೃಷ್ಣ ಸುಧಾಮ ಕೃಷ್ಣನ ಹತ್ರ ಹೋಗ್ತೇನೆ. ಯಾಕೆಂತ ಕೇಳಿದ್ರೆ ಅವನಿಗೆ ಭಕ್ತಿ ಇತ್ತು ಮತ್ತೆ ಬಡತನ ಎರಡೂ ಇತ್ತು. ಅಲ್ಲಿ ಹೋಗಿ ಕೃಷ್ಣನ ಹತ್ರ ಕೇಳಲಿಕ್ಕೆ ಹೋಗ್ತಾನೆ, ನನಗೆ ಏನಾದರೂ ಕೊಡು ಅಂತ. ಕೃಷ್ಣ ಅವರಿಗೆ ಆ ಸಂದರ್ಭವನ್ನೇ ಕೊಡುವುದಿಲ್ಲ. ಅಲ್ಲಿ ಅಲ್ಲಿ ಅವರಿಗೆ ಬೇಕಾದ ಆತಿಥ್ಯವನ್ನು ಕೊಟ್ಟು ಪುನಃ ಕಳಿಸಿಕೊಡ್ತಾನೆ, ನೀನು ಮನೆಗೆ ಹೋಗು ಅಂತ. ಆದ್ರೆ ಏನು ಕೇಳಲಿಕ್ಕೆ ಬಂದಿದ್ದ ಅದನ್ನು ಕೇಳಲಿಕ್ಕೆ ಆಗುದಿಲ್ಲ ಅವರಿಗೆ. ಪುನಃ ಮನೆಗೆ ಬಂದು ನೋಡುವಾಗ ಮನೆಯೆಲ್ಲ ಅದು ಸ್ವರ್ಗದ ತರ ಸುಧಾಮನ ಮನೆ ಆಗಿದೆ. ಅವ್ರಿಗೆ ಏನೇನು ಕೇಳಲಿಕ್ಕೆ ಏನೇನು ಇಷ್ಟಾರ್ಥವನ್ನ ಬೇಡಿಕೊಂಡು ಕೃಷ್ಣ ಹತ್ರ ಹೋಗಿದ್ರ ಕೇಳದೆ ಅವ್ರು ಎಲ್ಲವನ್ನ ಕೃಷ್ಣ ಅವರಿಗೆ ಅನುಗ್ರಹಿಸ್ತಾನೆ. ಅದೇ ರೀತಿಯಾಗಿ ನಾವು ಮೀಟಿಂಗ್ ಮಾಡಿ ಹೋಗಿದ್ದು ಮಾತ್ರ ಈ ಸಂದರ್ಭದಲ್ಲಿ ಬರಬೇಕಾದ್ರೆ ಸುಮಾರು 200 ಜನರಿಗಿಂತ ಮಿಕ್ಕಾಗಿ 2 ಕೋಟಿಗಿಂತ ಮಿಕ್ಕ ದೇಣಿಗೆ ಈಗಾಗಲೇ ದೇವರಿಗೆ ಸಮರ್ಪಣೆ ಮಾಡಲಿಕ್ಕೆ ಆಗಿದೆ. ಹಾಗಾಗಿ ನಮ್ಗೇನು ಮಾಡ್ಲಿಕ್ಕೆ ಏನಿಲ್ಲ, ಖಾಲಿ ಪುಣ್ಯ ಕೆಲಸ ನಾವೆಲ್ಲರೂ ಭಾಗಿಯಾಗಬೇಕಂತ ಹೇಳಿ ಈಗಾಗಲೇ ಪೂಜ್ಯ ಸ್ವಾಮೀಜಿಗಳು, ಹರ್ಷೇಂದ್ರ ಅವರು, ಹರೀಶಣ್ಣ ಅವರು ಎಲ್ಲ ಹೇಳಿದ್ರು. ಊರು ಹೇಗೆ ಇರಬೇಕು ಅಂತ ನೋಡ್ಲಿಕ್ಕೆ ನಮ್ಮ ಊರು ತಿರುಗಬೇಕಂತ ಇಲ್ಲ, ಅಲ್ಲಿಯ ದೇವಸ್ಥಾನ ನೋಡಿದ್ರೆ ಆ ಊರು ಹೇಗೆ ಇದೆ ಅಂತ ನಮ್ಗೆ ಕಂಡುಕೊಳ್ಳಲಿಕ್ಕೆ ಸಾಧ್ಯತೆ ಅಂತ ಬಲ್ಲವರು ಹೇಳಿದ್ದಾರೆ. ಹಾಗಾಗಿ ಈ ಜನಾರ್ದನ ಸ್ವಾಮಿ ದೇವಸ್ಥಾನದ ಎಲ್ಲವೂ ಇದೆ, ಯಾವುದೇ ರೀತಿಯಲ್ಲಿ ಕುಂದುಕೊರತೆಗಳಿಲ್ಲ. ಆ ತಂದೆಯ ರೀತಿಯಾಗಿ ಇದೆ ಒಂದೇ ಒಂದು ದೇವಸ್ಥಾನ ನಾನು ಇರುವುದು. ಆಡಳಿತ ಅನುವಂಶೀಯ ಮುಖ್ಯಸ್ಥರ ಅಂದಿಕೊಂಡು ಯಾರೇ ಭಕ್ತರ ಬರಲಿ ಅವರಿಗೆ ಒಂದು ಕೈಯಲ್ಲಿ ನೀವು ನಮಸ್ಕಾರ ಮಾಡಿದ್ರೆ ಅವರು ಎರಡು ಕೈಯನ್ನು ಹೀಗೆ ಮುದ್ದು ನಮ್ಮನ್ನು ಎದುರುಕೊಳ್ಳುವಂತ ಒಂದು ಸಂಸ್ಥೆ ಮತ್ತು ಶರತ್ ಭಟ್ನಾಡ್ ಅವರ ತಂದೆಯಾಗಿ ಅವರ ಮಗ ಕೂಡ ಆಗಿದೆ ಅಂತ ಹೇಳಿ ನಾನು ತುಂಬಾ ಸಂತೋಷವನ್ನು ಪಡ್ತೇನೆ. ಮತ್ತೆ ಎಲ್ಲರ ಜೊತೆಯಾಗಿರ್ತಾರೆ ಅವರು. ವಿಶೇಷವಾಗಿ ಇವರು ಉದ್ಧಾರ ಆಗ್ಲಿಕ್ಕೆ ಕಾರಣವೇ ವಿಜಯರಾಘವ ಪಟ್ನಾಡವರ ಮನೆತನ. ಯಾಕಂದ್ರೆ ಇಲ್ಲಿ ಹೆಚ್ಚಿನವರು ಕೂತ್ಕೊಂಡವರು ಇಲ್ಲಿ ಉದ್ಯಮಿಗಳಾಗಿದ್ದೀರಿ, ಚಿಕ್ಕ ಪುಟ್ಟ ಏನಾದ್ರೂ ಒಂದು ವ್ಯವಸ್ಥೆನ ಮಾಡಿಕೊಂಡು ಬಂದಿದೆ. ಅದಕ್ಕೆ ಕಾರಣಕರ್ತರು ಇಡೀ ಪೇಟೆ ಯಾರ್ದು ಅಂತ ಕೇಳಿದ್ರೆ ಜನಾರ್ದನ ಸ್ವಾಮಿ ದೇವಸ್ಥಾನ ಮತ್ತು ವಿಜಯರಾಘವ ಪಡವೆಟ್ನವರ ಮನೆತನಕ್ಕೆ ಒಳಪಟ್ಟಂಥದ್ದು. ಯಾವತ್ತೂ ಕೂಡ ಅವರು ದಣಿಗಳಾಗಿ ವರ್ತಿಸಲೇ ಇಲ್ಲ. ಅದನ್ನು ನಾನು ಖಂಡಿತವಾಗಿ ಮತ್ತೊಮ್ಮೆ ಹೇಳಲಿಕ್ಕೆ ಬಯಸ್ತೇನೆ. ಹಾಗೆ ನಮ್ಗೆ ಒಂದು ಈಗ ಜವಾಬ್ದಾರಿ ಇದೆ, ನಮ್ಗೆ ದೇವರು ಕೊಟ್ಟಂತ ಫಲಶ್ರುತಿಯನ್ನ ಪುನಃ ದೇವರಿಗೆ ಸಮರ್ಪಣೆ ಮಾಡುವಂತ ಒಂದು ವಿಶೇಷ ಕಾಲ ಈಗ ನಮ್ಮ ಹತ್ರ ಬಂದಿದೆ. ಈಗಾಗಲೇ ಬ್ರಹ್ಮರಥವನ್ನು ಕೂಡ ನಮ್ಮ ಆತ್ಮೀಯ ಮಿತ್ರ ಅಂತ ಅಶೋಕಣ್ಣನವರ ಅಣ್ಣ ಅದನ್ನು ಸಮರ್ಪಣೆ ಮಾಡುವಂಥದ್ದು ನಮ್ಗೆ ಬಹಳ ಸಂತೋಷವನ್ನು ತಂದಿದೆ. ಈಗಾಗಲೇ ತುಂಬಾ ದಾನಿಗಳು ಈ ಕಾರ್ಯಕ್ರಮವನ್ನು, ಈ ಕಟ್ಟಡದ ಈ ಶಿಲಾನ್ಯಾಸ ವಿಜಯ ಗೋಪುರವನ್ನು ನಿರ್ಮಿಸಿಕೊಡುವವರು, ಅದರ ಕೆಲಸ ವಹಿಸಿಕೊಂಡವರು ಗಣೇಶ್ ಅವರು, ಹರ್ಷೇಂದ್ರ ಅವರು. ಮೊದಲೇ ಹೇಳಿದ್ದಾರೆ, ನಾನು ಇದನ್ನು ಕಾಂಟ್ರಾಕ್ಟರ್ ಆಗಿ ಮಾಡೋದೇ ಇಲ್ಲ, ಒಬ್ಬ ಭಕ್ತನಾಗಿ ಈ ಕ್ಷೇತ್ರದಲ್ಲಿ ನಾನು ಕೆಲಸ ಮಾಡಲಿಕ್ಕೆ ತಯಾರಿದ್ದೇನೆ ಅಂತ ಮಾತನ್ನು ಮೊದಲಾಗಿ ಹೇಳಿದ್ದಾರೆ. ಅವರು ನನಗೆ ಗೊತ್ತಿದೆ, ಅವರು ನೀವು ಹೇಳಿದ ಸಮಯದಲ್ಲಿ ದೇವರ ಆಶೀರ್ವಾದ ಇದ್ರೆ ಬ್ರಹ್ಮಕಲಶಕ್ಕೆ ಮುಂಚಿತವಾಗಿ ಒಂದು ತಿಂಗಳ ಮುಂಚೆ ಈ ಕಾರ್ಯಕ್ರಮ, ಈ ದೇವರ ವಿಜಯ ಗೋಪುರ ಅದು ನಿರ್ಮಾಣ ಆಗ್ತದೆ ಅಂತ ಹೇಳಲಿಕ್ಕೆ ನಾನು ತುಂಬಾ ಸಂತೋಷವನ್ನು ಅದರ ಭಕ್ತಿಪೂರ್ವವನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಾನಿನ್ನು ಹೆಚ್ಚಾಗಿ ಏನನ್ನು ಹೇಳಲಿಕ್ಕೆ ಬಯಸುವುದಿಲ್ಲ ನಾನು. ಯಾಕೆಂತ ಕೇಳಿದ್ರೆ ತಾವೆಲ್ಲರೂ ಈಗಾಗಲೇ ಈ ಕಮಿಟಿ ಖಾಲಿ ಹೆಸರಿಗೆ ಮಾತ್ರ, ಮತ್ತೆ ಎಲ್ಲವನ್ನು ನಡೆಸಿಕೊಡುವವರು ಜನಾರ್ದನ ಸ್ವಾಮಿ ಮತ್ತು ಇಲ್ಲಿರುವಂತ ಶಿವದೇವರು, ಪರಿವಾರ ದೇವತೆಗಳನ್ನು ನಡೆಸಿಕೊಡ್ತಾರೆ ಅಂತ ಹೇಳಲಿಕ್ಕೆ ನಾನು ತುಂಬಾ ಸಂತೋಷವನ್ನು ಪಡ್ತೇನೆ. ಇವರು ಶರತ್ ಪಡವೆಟ್ನವರು ಹರೀಶಣ್ಣ ಹೇಳಿದಾಗೆ ಒಂದು ಎಳೆಯ ವಯಸ್ಸಿನ ಆದ್ರಿಂದ ನಮ್ಗೆ ಎಲ್ರಿಗೂ ಅವರಿಗೆ ಮುಕ್ತವಾಗಿ ಮಾತಾಡ್ಲಿಕ್ಕೆ ನಮ್ಗೆಲ್ಲ ಆಗ್ತದೆ. ತುಂಬಾ ಜನ ಹಿರಿಯರು ಇಲ್ಲಿ ಎಲ್ಲರೂ ಸೇರಿಕೊಂಡಿದ್ದೀರಿ. ಹಾಗಾಗಿ ಈ ವಿಜಯ ಗೋಪುರ ಒಂದು ಅನ್ನುವಂಥದ್ದು ಬಹಳ ಬೇಗ ರೀತಿಯಲ್ಲಿ ನಾವು ಯಾವ ರೀತಿ ನಾವು ದಣಿಗಳು ಅಂತ ಕರಿತಿದ್ದ ವಿಜಯರಾಘವ ಪಡವೆಟ್ನವರನ್ನ, ಅವರ ನೆನಪು ಸದಾಕಾಲ ಉಳಿಯುವ ಹಾಗೆ ರಾಜಗೋಪುರಕ್ಕೆ ವಿಜಯ ಗೋಪುರ ಎನ್ನುವಂಥ ಹೆಸರಿಟ್ಟದ್ದು ಕೂಡ ನಮ್ಗೆಲ್ರಿಗೂ ಬಹಳ ಸಂತೋಷವನ್ನ ತಂದೆ ಅಂತ ಕೂಡ ಹೇಳುತ್ತಾ, ಬಂದಂತ ಎಲ್ರಿಗೂ ತುಂಬಾ ಹಿರಿಯರು, ಬೇರೆ ಬೇರೆ ದೇವಸ್ಥಾನಗಳ ಮುಖ್ಯಸ್ಥರು, ವಿದ್ಯಾಸಂಸ್ಥೆಗಳ ಉದ್ಯಮಿಗಳು, ಭಕ್ತರು ಎಲ್ಲರೂ ಇಲ್ಲಿ, ಮಾಧ್ಯಮ ಮಿತ್ರರು ಎಲ್ಲರೂ ಸೇರಿಕೊಂಡಿದ್ದಾರೆ. ಇನ್ನು ಒಂದು ವರ್ಷ ಇದೆ ನಮ್ಮ ಹತ್ರ. ಆ ಒಂದು ವರ್ಷದ ಒಳಗೆ ಡೈಲಿ ಒಂದು ಸಲ ಎದ್ದು ನಮ್ಮ ವಿಜಯ ಜನಾರ್ದನ ಸ್ವಾಮಿಗೆ ರಾಜಗೋಪುರ ಆಗ್ತದೆ. ಅದರ ಮುಖಾಂತರವಾಗಿ ಆ vijaya gopura ನಮ್ಮ ವಿಜಯರಾಘವ ಪಡ್ವೆಟ್ನಾಯರಿಗೆ ಹೆಸರಿಗೆ ಸಮರ್ಪಣೆ ಆಗ್ತದೆ ಅಂತ ಹೇಳೋದು ದಿವಸವಾಗಿ ಎಣಿಸ್ಕೊಳ್ಬೇಕು. ಮತ್ತೆಲ್ಲವನ್ನ ಆರಾಧ್ಯ ದೇವರಾದಂತಹ ಜನಾರ್ದನ ಸ್ವಾಮಿಯವರು ಹಾಗೂ ಎಲ್ಲ ಪರಿವಾರ ದೇವತೆಗಳು ನಡೆಸಿಕೊಡ್ತದೆ ಅಂತ ಹೇಳುತ್ತಾ, ಎಲ್ಲರೂ ತಮ್ಮಿಂದ ಆದಂತ ಏನು ತಮ್ಗೇನು ದೋಷದ ಅದನ್ನ ದೇವರಿಗೆ ಸಮರ್ಪಣೆ ಮಾಡಿ ಅಂತ ಹೇಳುತ್ತಾ ಎಲ್ರಿಗೂ ವಂದನೆ ಮಾಡ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಶ್ರೀರಾಮ್. ವಿಶೇಷವಾಗಿ ನಮ್ಮ ಈ ಕಮಿಟಿಯವರು ಯಾರ ಹೆಸರು ನಾನು ಉಲ್ಲೇಖಿಸುವುದಿಲ್ಲ, ತಮಗೆ ತುಂಬಾ ಜವಾಬ್ದಾರಿ ಇದೆ. ಶರತ್ ಪಡ್ವೆಟ್ನವರು ಇಲ್ಲೇ ಇರ್ತಾರೆ, ತಾವೆಲ್ಲರೂ ಅವರ ಜೊತೆಗೆ ಇದ್ದು ನನಗೆ ಬಂದಾಗ ಖಂಡಿತವಾಗಿ ತಮ್ಮ ಜೊತೆಗೆ ಸೇರಿಕೊಳ್ತೇನೆ. ಅವರು ಹೇಳಿದಾಗೆ ಯಾವುದೇ ಕೆಲಸಕ್ಕೆ ಕಾರ್ಯ ನಿಲ್ಲುವುದಿಲ್ಲ, ಅದು ಖಂಡಿತವಾಗಿ ಗೊತ್ತುಂಟು. ujire ಅವರು ಜನಾರ್ದನ ಸ್ವಾಮಿ ದೇವಸ್ಥಾನ ಅಂದ್ರೆ ಅಷ್ಟು ಗಟ್ಟಿಯಾಗಿ ಶ್ರದ್ಧಾ ಭಕ್ತಿಯಿಂದ ಇನ್ನೂ ಏನಾದ್ರು ಮಾಡ್ಬೇಕಿದ್ರು ಕೂಡ ಶರತ್ ಭಟ್ನವರ ಹಿಂದೆ ನಿಲ್ತಾರೆ ಅಂತ ಖಂಡಿತವಾಗಿ ನನಗೆ ಗೊತ್ತಿದೆ. ಹಾಗಾಗಿ ಎಲ್ರಿಗೆ ಮಗದೊಮ್ಮೆ ಒಂದೇ ಸಲ ಮಾತನ್ನು ಮುಗಿತೇನೆ. ಜೈ ಶ್ರೀರಾಮ್.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
SDM multi speciality hospital Ujire ಅಪಘಾತ ಮತ್ತು ತುರ್ತು ಚಿಕಿತ್ಸಾ ಘಟಕ, ತೀವ್ರ ನಿಗಾ ಘಟಕ, ಸುಸಜ್ಜಿತ ಹವಾನಿಯಂತ್ರಿತ ಶಸ್ತ್ರಚಿಕಿತ್ಸಾ ಕೊಠಡಿ ಹಾಗೂ ಹೆರಿಗೆ ಕೊಠಡಿಗಳು, ನವಜಾತ ಶಿಶು ತೀವ್ರ ನಿಗಾ ಘಟಕ, ಔಷಧಾಲಯ, ಡಯಾಗ್ನಾಸ್ಟಿಕ್ ಸೌಲಭ್ಯಗಳಾದ ಅತ್ಯಾಧುನಿಕ ಮೆಡಿಕಲ್ ಲ್ಯಾಬೊರೇಟರಿ, ಸುಸಜ್ಜಿತ ಆಧುನಿಕ ಸೇವಾ ಸೌಲಭ್ಯವನ್ನೊಳಗೊಂಡ ಡಯಾಲಿಸಿಸ್ ಸೆಂಟರ್, ಅತ್ಯಾಧುನಿಕ ತಂತ್ರಜ್ಞಾನ ಹೊಂದಿರುವ 32 slice CT scanning, X-ray, ಹೃದಯ ರೋಗಿಗಳಿಗೆ ಟಿಎಂಟಿ ಟೆಸ್ಟ್ ದಿನದ 24 ಗಂಟೆಯೂ ಲಭ್ಯ. ಶ್ರೀ dharmasthala ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ujire. ಸಂಪರ್ಕಿಸಿ 08256295611 ಅಥವಾ 08256295616 ಅಥವಾ 7760397878.